ಕನಕಪುರದ ಬಂಡೆ ಎಂದು ಕರೆಯುವ DK Shivakumar ಪ್ರಸ್ತುತ ಕರ್ನಾಟಕದ ಡಿಸಿಎಂ ಅಥವಾ ಉಪಮುಖ್ಯಮಂತ್ರಿ. ಇಂತಹ DK ಭಾರತದ ಶ್ರೀಮಂತ ರಾಜಕಾರಣಿಗಳ ಪಟ್ಟಿಯಲ್ಲಿ ಬರುತ್ತಾರೆ. ಇವರು ಇಲ್ಲಿಯವರೆಗೆ ಬೆಳೆದು ಬಂದದ್ದು ಹೇಗೆ? ಕೊತ್ವಾಲ್ ರಾಮಚಂದ್ರ ಮತ್ತು DK ಏನು ಸಂಬಂಧ? ಸಿಎಂ ಕುರ್ಚಿಗಾಗಿ ಕನಸು ಕಾಣುತ್ತಿರುವ DK ಹಿಂದಿನ ಜೀವನ ಕಥೆ ಏನು? DK ಆಸ್ತಿ ಎಷ್ಟು? ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಇಂಟ್ರೆಸ್ಟಿಂಗ್ ಆಗಿರೋ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಅದಕ್ಕೂ ಮೊದಲು ಇನ್ನೂ ಯಾರು ನಮ್ಮ Daily Mix Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. DK Shivakumar ಅಥವಾ ದೊಡ್ಡಾಲಹಳ್ಳಿ ಕೆಂಪೇಗೌಡ ಶಿವಕುಮಾರ್ ಅಂದಿನ ಮೈಸೂರು ರಾಜ್ಯದ ಬೆಂಗಳೂರು ಜಿಲ್ಲೆಯ ಕನಕಪುರದಲ್ಲಿ ಸಾವಿರದ ಒಂಬೈನೂರ ಅರವತ್ತೆರಡು ಮೇ ಹದಿನೈದರಂದು ಜನಿಸಿದ್ರು. ಬೆಂಗಳೂರು ಜಿಲ್ಲೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ನಗರವಾಯಿತು. ಆಗ ಕನಕಪುರ ಬೆಂಗಳೂರು ಗ್ರಾಮಾಂತರಕ್ಕೆ ಸೇರುತ್ತದೆ. ಪುನಃ ಬೆಂಗಳೂರು ಗ್ರಾಮಾಂತರ ಕೂಡ ಎರಡು ಸಾವಿರದ ಏಳರಲ್ಲಿ ಡಿವೈಡ್ ಆಗಿ ರಾಮನಗರ ಮತ್ತು ಬೆಂಗಳೂರು ಗ್ರಾಮಾಂತರವಾಯಿತು. ಆಗ ಕನಕಪುರ ರಾಮನಗರ ಜಿಲ್ಲೆಗೆ ಸೇರಿತು. ಹಾಗಾಗಿ DK Shivakumar ಅವರು ಮೂಲತಃ ಬೆಂಗಳೂರು ಜಿಲ್ಲೆಯವರಾಗಿದ್ದಾರೆ. DK Shivakumar ಅವರ ತಂದೆ ಕೆಂಪೇಗೌಡ, ತಾಯಿ ಗೌರಮ್ಮ. DK DK Suresh ಎಂಬ ತಮ್ಮ ಇರುತ್ತಾರೆ ಮತ್ತು DK ಪದ್ಮ ಎಂಬ ತಂಗಿ ಇರುತ್ತಾರೆ. ಒಕ್ಕಲಿಗ ಸಮುದಾಯದಲ್ಲಿ ಹುಟ್ಟಿದ ಇವರು ಹುಟ್ಟಿನಿಂದಲೇ ಶ್ರೀಮಂತರಾಗಿರುತ್ತಾರೆ. ಸ್ನೇಹಿತರೆ, DK Shivakumar ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಬೆಂಗಳೂರಿನ ವಿದ್ಯಾವರ್ಧಕ ಹೈಸ್ಕೂಲ್ನಲ್ಲಿ S S L C complete ಮಾಡ್ತಾರೆ. ನಂತರ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬೆಂಗಳೂರಿನ ಎಚ್ ಕೆ ಎಸ್ ಕಾಲೇಜಿನಲ್ಲಿ ಪಿ ಯು ಸಿಯನ್ನು ಮುಗಿಸಿದ್ರು. ಆಮೇಲೆ ಎಸ್ ಜೆ ಆರ್ ಸಿ ಕಾಲೇಜಿನಲ್ಲಿ ಡಿಗ್ರಿ ಓದುತ್ತಾರೆ. ಡಿಗ್ರಿ ಓದುವಾಗಲೇ ಇವರಿಗೆ ರಾಜಕೀಯದಲ್ಲಿ ತುಂಬ ಆಸಕ್ತಿ ಇತ್ತಂತೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷದ ವಿದ್ಯಾರ್ಥಿ ಘಟಕವಾದ ಎನ್ ಎಸ್ ಯು ಐ ಸೇರ್ತಾರೆ. ನಂತರ Bengaluru N S U I ಘಟಕದ ಅಧ್ಯಕ್ಷರಾಗ್ತಾರೆ. ಇದಲ್ಲದೆ ಕ್ರೀಡೆಯಲ್ಲೂ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರ್ತಾರೆ. ಕ್ರೀಡೆಯಲ್ಲಿ ತಮ್ಮ ಕಾಲೇಜಿನ ಪ್ರತಿನಿಧಿಯಾಗಿ ಸ್ಪರ್ಧಿಸುತ್ತಿದ್ದರು. DK ಶಿವಕುಮಾರ್ಗೆ ಕಾಲೇಜಿನಲ್ಲಿ ಓದುವಾಗಲೇ ಬೆಂಗಳೂರು ಅಂಡರ್ವರ್ಲ್ಡ್ ಡಾನ್ ಕೊತ್ವಾಲ್ ರಾಮಚಂದ್ರನ ಸ್ನೇಹವಿತ್ತಂತೆ. ಇದರ ಬಗ್ಗೆ DK ರಾಜಕೀಯ ಗುರು ಎಲ್ ಎನ್ ಮೂರ್ತಿ ಇತ್ತೀಚೆಗೆ ಹೇಳಿದ್ದಾರೆ. ಎಲ್ ಎನ್ ಮೂರ್ತಿ ಹೇಳ್ತಾರೆ, DK ಮೊದಲಿನಿಂದಲೂ ಸಿಕ್ಕಾಪಟ್ಟೆ ಆಟಿಟ್ಯೂಡ್, ದೌಲತ್ತು ಇತ್ತಂತೆ. ಆದ್ದರಿಂದ ಹುಡುಗನಾದ DK ಪುಂಡರಿಂದ ಹೊಡೆಸಿಕೊಂಡು ಬಂದಾಗ ಕೊತ್ವಾಲ್ ರಾಮಚಂದ್ರನಿಗೆ ಹೇಳುತ್ತಿದ್ದರಂತೆ. ಕಾಲೇಜು ದಿನಗಳಲ್ಲಿ DK Shivakumar ಶ್ರೀಗಂಧ ವ್ಯವಹಾರ, ಗಾಂಜಾ ವ್ಯವಹಾರ ಮಾಡುತ್ತಿದ್ದರಂತೆ. ಅವುಗಳನ್ನೆಲ್ಲ ತಂದು ಎಲ್ ಎನ್ ಮೂರ್ತಿಯ ಮನೆಯಲ್ಲಿ ಬಚ್ಚಿಡುತ್ತಿದ್ದರಂತೆ. ಗಾಂಜಾ ವ್ಯವಹಾರ, ಶ್ರೀಗಂಧ ವ್ಯವಹಾರ ಮಾಡುತ್ತಿದ್ದರಿಂದ DK ಮತ್ತು ಕೊತ್ವಾಲ್ ಸ್ನೇಹ ಬಲವಾಗುತ್ತಾ ಹೋಯಿತಂತೆ. ಇದರ ಬಗ್ಗೆ DK ಪ್ರಶ್ನೆ ಮಾಡಿದಾಗ DK ಸಾಕ್ಷಿ ಏನಿದೆ? ನಾನು ಹಲವಾರು ಜನರ ಜೊತೆ ಬೆರೆಯುತ್ತೇನೆ, ಹಲವಾರು ಜನರ ಜೊತೆ ಸ್ನೇಹ ಮಾಡುತ್ತೇನೆ, ಆದರೆ ಅವರ ಕೆಲಸಗಳಲ್ಲಿ ನಾನು ಭಾಗಿಯಾಗುವುದಿಲ್ಲ ಎಂದು ಹೇಳುತ್ತಾರೆ.
ಸಾವಿರದ ಒಂಬೈನೂರ ಎಂಬತ್ತೈದರ ವಿಧಾನಸಭೆ ಚುನಾವಣೆಯಲ್ಲಿ DKಶಿ ಸ್ಪರ್ಧಿಸುತ್ತಾರೆ. ಆಗ ಕೇವಲ DKಶಿಗೆ ಇಪ್ಪತ್ತ್ಮೂರು ವರ್ಷ. ಸಾತನೂರು ಕ್ಷೇತ್ರದಿಂದ ಟಿಕೆಟ್ ಪಡೆದು ಕಾಂಗ್ರೆಸ್ನಿಂದ ಚುನಾವಣೆಗೆ ನಿಲ್ತಾರೆ DKಶಿ. ಆದರೆ ಇಪ್ಪತ್ತ್ಮೂರು ವರ್ಷದ DKಶಿಗೆ ಎದುರಾಗಿ ಐವತ್ತೆರಡು ವರ್ಷದ ದೇವೇಗೌಡರು ಸಾತನೂರು ಕ್ಷೇತ್ರ ಮತ್ತು ಹಾಸನದ ಹೊಳೆ ನರಸೀಪುರ ಕ್ಷೇತ್ರದಲ್ಲಿ ಜನತಾ ಪಾರ್ಟಿ ಪರವಾಗಿ ಸ್ಪರ್ಧಿಸುತ್ತಾರೆ. ದೇವೇಗೌಡರು ಎರಡೂ ಕಡೆ ಗೆದ್ದರು. DKಶಿ ಎರಡನೇ ಸ್ಥಾನಕ್ಕೆ ಸಂತೋಷಪಟ್ಟರು. ಇಪ್ಪತ್ತ್ಮೂರು ವರ್ಷದ ಯುವಕ ಎರಡನೇ ಸ್ಥಾನ ಪಡೆದುಕೊಂಡು ಕಾಂಗ್ರೆಸ್ ನಾಯಕರು ಗುರುತಿಸುವಂತಾಯಿತು. ಇಲ್ಲಿಂದಲೇ DK ಮತ್ತೆ ದೇವೇಗೌಡ ಕುಟುಂಬದ ಫೈಟ್ ಕೂಡ ಶುರುವಾಯಿತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಎಲೆಕ್ಷನ್ನಲ್ಲಿ ಕೂಡ ಸಾತನೂರು ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ DKಗೆ ಸಿಗುತ್ತದೆ. ಈ ಸಲ DK ಎದುರಾಗಿ ಜನತಾ ಪಾರ್ಟಿಯಿಂದ ಯು ಕೆ ಸ್ವಾಮಿ ಅನ್ನೋರು ನಿಂತಿದ್ರು. ದೇವೇಗೌಡರು ಹೊಳೆ ನರಸೀಪುರ ಮತ್ತು ಕನಕಪುರದಲ್ಲಿ ನಿಂತಿದ್ರು. ಆದರೆ ಎರಡೂ ಕಡೆ ಸೋತರು. DK U K ಸ್ವಾಮಿಯನ್ನು ಸೋಲಿಸಿ ಮೊದಲ ಬಾರಿ ಎಂ ಎಲ್ ಎ ಆದರು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಎಸ್ ಬಂಗಾರಪ್ಪ ಸರ್ಕಾರದಲ್ಲಿ DKಯನ್ನ ಬಂದಿಖಾನೆ ಖಾತೆಯ ಜೂನಿಯರ್ ಮಿನಿಸ್ಟರ್ ಮಾಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೆ ಸಚಿವರಾಗಿದ್ದರು. ಹಿಂದಿನ ಚುನಾವಣೆಯಲ್ಲಿ ಗೆದ್ದು ಮಂತ್ರಿಯಾಗಿದ್ದರೂ ಸಹ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಚುನಾವಣೆಯಲ್ಲಿ DKಗೆ ಕಾಂಗ್ರೆಸ್ನಿಂದ ಟಿಕೆಟ್ ಮಿಸ್ ಆಯಿತು. ಪಕ್ಷೇತರವಾಗಿ ಸಾತನೂರಿನಲ್ಲಿ ನಿಂತು ಜಸ್ಟ್ ಪಾಸ್ ಆದರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋತಿತು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸೋತಿದ್ದ ಕಾಂಗ್ರೆಸ್ನ ಎಸ್ ಎಂ ಕೃಷ್ಣ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರಾಜ್ಯಸಭೆಯ ಚುನಾವಣೆಗೆ ನಿಂತಿದ್ದರು. ಆಗ ಅವರಿಗೆ ಪಕ್ಷೇತರ ಶಾಸಕ DKಯ ವೋಟ್ ಕೂಡ ಬೇಕಿತ್ತು. ಈ ಟೈಮ್ನಲ್ಲಿ DK ಮತ್ತು ಎಸ್ ಎಂ ಕೃಷ್ಣ ಒಂದಾದರು. ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಗೆದ್ದು ಅಧಿಕಾರಕ್ಕೆ ಬಂತು. ಎಸ್ ಎಂ ಕೃಷ್ಣ ಸಿಎಂ ಆದರು. ಸಾತನೂರು ಕ್ಷೇತ್ರದಿಂದ ನಿಂತು ಗೆದ್ದಿದ್ದ DK Krishna ಸರ್ಕಾರದಲ್ಲಿ ನಗರಾಭಿವೃದ್ಧಿ ಸಚಿವರಾದರು. ಈ ಬಾರಿ DK ಮಾಜಿ ಸಂಸದ ಎಚ್ ಡಿ ಕುಮಾರಸ್ವಾಮಿಯನ್ನು ಸೋಲಿಸಿ ಗೆದ್ದರು. ಎರಡು ಸಾವಿರದ ಎರಡರಲ್ಲಿ ಕನಕಪುರ ಲೋಕಸಭೆ ಕ್ಷೇತ್ರಕ್ಕೆ ಉಪಚುನಾವಣೆ ನಡೆಯಿತು. ಅದಕ್ಕೆ ಸ್ವತಃ ಜೆಡಿಎಸ್ನಿಂದ ದೇವೇಗೌಡರು ನಿಂತರು. ಸಚಿವರಾದ DK ಕಾಂಗ್ರೆಸ್ನಿಂದ ನಿಂತು ಈ ಫೈಟ್ನಲ್ಲಿ ದೇವೇಗೌಡ ಗೆದ್ದರು. ಈ ನಡುವೆ ಎರಡು ಸಾವಿರದ ಎರಡರಲ್ಲಿ ಮಹಾರಾಷ್ಟ್ರ ಕಾಂಗ್ರೆಸ್ ಸರ್ಕಾರ ಸಂಕಷ್ಟಕ್ಕೆ ಸಿಲುಕಿತು. ಆಗ ಅಲ್ಲಿನ ಎಂಎಲ್ಎಗಳಿಗೆ ಬೆಂಗಳೂರಿನಲ್ಲಿ ಇರಲು ಅನುಕೂಲ ಮಾಡಿಕೊಟ್ಟಿದ್ದರು DK. ಸಾವಿರದ ಒಂಬೈನೂರ ಎಂಬತ್ತೈದು ಮತ್ತು ಎರಡು ಸಾವಿರದ ಎರಡರಲ್ಲಿ ದೇವೇಗೌಡರ ವಿರುದ್ಧ ಸೋತಿದ್ದ DK ಎರಡು ಸಾವಿರದ ನಾಲ್ಕರಲ್ಲಿ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳು ಒಟ್ಟಿಗೆ ನಡೆದವು. ಲೋಕಸಭೆಗೆ ದೇವೇಗೌಡರು ಕನಕಪುರ ಮತ್ತು ಹಾಸನ ಎರಡೂ ಕಡೆ ನಿಂತರು. ಕನಕಪುರದಲ್ಲಿ ದೇವೇಗೌಡರ ವಿರುದ್ಧ DK ಪತ್ರಕರ್ತೆ ತೇಜಸ್ವಿನಿ ರಮೇಶ್ರನ್ನ ನಿಲ್ಲಿಸಿದ್ರು. ಅಲ್ಲಿ ದೇವೇಗೌಡರು ಸೋತರು, ತೇಜಸ್ವಿನಿ ರಮೇಶ್ ಗೆದ್ದರು. ಹಾಸನದಲ್ಲಿ ಗೆದ್ದಿದ್ದರಿಂದ ಸಂಸದರಾಗಿ ಮುಂದುವರೆದರು ದೇವೇಗೌಡರು. ಎರಡು ಸಾವಿರದ ನಾಲ್ಕರ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ಪಕ್ಷಕ್ಕೂ ಬಹುಮತ ಬರಲಿಲ್ಲ. ಕೊನೆಗೆ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಸರ್ಕಾರ ರಚಿಸಿತು. ದೇವೇಗೌಡರು ಧರಮ್ ಸಿಂಗ್ನನ್ನ ಕಾಂಗ್ರೆಸ್ನಿಂದ ಸಿಎಂ ಮಾಡ್ತಾರೆ ಮತ್ತು DKಗೆ ಯಾವುದೇ ಖಾತೆ ನೀಡುವುದಿಲ್ಲ. ಎರಡು ಸಾವಿರದ ಆರರಲ್ಲಿ DKಯನ್ನ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಲಾಯಿತು. ಎರಡು ಸಾವಿರದ ಎಂಟರಲ್ಲಿ ಕ್ಷೇತ್ರಗಳ ಪುನರ್ವಿಂಗಡಣೆಯಾಯಿತು. ಸಾತನೂರು ವಿಧಾನಸಭಾ ಕ್ಷೇತ್ರ ಕನಕಪುರದ ಜೊತೆ ವಿಲೀನವಾಯಿತು. ಕನಕಪುರಕ್ಕೆ ನಿಂತ DK ಗೆದ್ದರು, ಆದರೆ ಕಾಂಗ್ರೆಸ್ ಗೆಲ್ಲಲಿಲ್ಲ. ಎರಡು ಸಾವಿರದ ಎಂಟರಲ್ಲಿಯೇ DKಯನ್ನ ಕೆಪಿಸಿಸಿ ಕಾರ್ಯಾಧ್ಯಕ್ಷರನ್ನಾಗಿ ಮಾಡಲಾಯಿತು. ಎರಡು ಸಾವಿರದ ಹತ್ತರವರೆಗೆ ಅಧ್ಯಕ್ಷರಾಗಿದ್ದರು. ಎರಡು ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಗೆದ್ದು ಅಧಿಕಾರಕ್ಕೆ ಬಂತು. ಸಿದ್ದು ಸಿಎಂ ಆದರು. ಆರಂಭದಲ್ಲಿ DKಗೆ ಯಾವುದೇ ಮಂತ್ರಿ ಖಾತೆ ಸಿಗಲಿಲ್ಲ. ಕಾರಣ DK ಮೇಲೆ ಗಣಿಗಾರಿಕೆ, ಭೂ ಹಗರಣದಂಥ ಆರೋಪಗಳಿದ್ದವು.
ಆರೋಪ ಹೊತ್ತವರನ್ನ ಕ್ಯಾಬಿನೆಟ್ಗೆ ಸೇರಿಸಬಾರದೆಂದು ಸಿದ್ದು ಹೇಳಿದ್ರು. ನಂತರ ಹೈಕಮಾಂಡ್ನಿಂದ ಒತ್ತಡ ಹೇರಿಸಿ ಮಂತ್ರಿಯಾದರು DK. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಇಂಧನ ಸಚಿವರಾಗಿದ್ದರು. ಎರಡು ಸಾವಿರದ ಹದಿನೇಳರ ರಾಜ್ಯಸಭೆ ಚುನಾವಣೆಯಲ್ಲಿ ಗುಜರಾತ್ ಕಾಂಗ್ರೆಸ್ ಶಾಸಕರನ್ನ ಹಿಡಿದಿಡುವ ಜವಾಬ್ದಾರಿಯನ್ನ ಡಿಕೆಗೆ ಕೊಡಲಾಯಿತು. ಯಶಸ್ವಿಯಾಗಿ ನಿಭಾಯಿಸಿದ್ರು DK. ಇದರ ಬೆನ್ನಲ್ಲೇ DK ಮನೆಗೆ I T raid ಆಯಿತು. ಅರವತ್ತೇಳು ಕಡೆ ಮುನ್ನೂರು ಅಧಿಕಾರಿಗಳು ಎಂಬತ್ತು ಗಂಟೆ ರೈಡ್ ಮಾಡಿದ್ರು. ಮುನ್ನೂರು ಕೋಟಿ ಅಕ್ರಮ ಆಸ್ತಿ ಸಿಕ್ತು ಎಂದು ವರದಿಯಾಯಿತು. ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಯಾವ ಪಕ್ಷಕ್ಕೂ ಬಹುಮತ ಬರಲೇ ಇಲ್ಲ. ಆಗ ಕಾಂಗ್ರೆಸ್ ಜೆಡಿಎಸ್ ವೈರತ್ವ ಮರೆತು ಮೈತ್ರಿ ಸರ್ಕಾರ ರಚಿಸಿದ್ರು. ಕುಮಾರಸ್ವಾಮಿ ನೇತೃತ್ವದ ಈ ಸರ್ಕಾರದಲ್ಲಿ DK ಜಲಸಂಪನ್ಮೂಲ ಮತ್ತು ವೈದ್ಯಕೀಯ ಸಚಿವರಾದರು. ಆದರೆ ಒಂದೇ ವರ್ಷದಲ್ಲಿ ಈ ಸರ್ಕಾರ ಬಿದ್ದೋಯ್ತು. ಈ ಬೆನ್ನಲ್ಲೇ ಇಡಿ ಅಥವಾ ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ ಡಿಕೆಯನ್ನ ಅರೆಸ್ಟ್ ಮಾಡಿದ್ರು. ತಿಹಾರ ಜೈಲಿಗೆ ಹಾಕಿದ್ರು. ಐವತ್ತು ದಿನಗಳ ಬಳಿಕ ಜಾಮೀನಿನ ಮೇಲೆ ರಿಲೀಸ್ ಆದರು DK. ಎರಡು ಸಾವಿರದ ಇಪ್ಪತ್ತರಲ್ಲಿ ಡಿಕೆಯನ್ನ ಕೆಪಿಸಿಸಿ ಅಧ್ಯಕ್ಷರನ್ನಾಗಿ ಮಾಡಲಾಯಿತು. DK ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಉಷಾ ಅನ್ನೋರನ್ನ ಮದುವೆ ಆಗ್ತಾರೆ. ಇವರಿಗೆ ಮೂರು ಜನ ಮಕ್ಕಳಿದ್ದಾರೆ, ಐಶ್ವರ್ಯ, ಆಭರಣ ಮತ್ತು ಆಕಾಶ್ ಅಂತ. ಆಸ್ತಿಯಲ್ಲಿ ದೇಶದ ಶ್ರೀಮಂತ ರಾಜಕಾರಣಿಗಳ ಪಟ್ಟಿಯಲ್ಲಿ ಟಾಪ್ ಟೆನ್ ಅಲ್ಲಿ ಬರ್ತಾರೆ DK. ಎರಡು ಸಾವಿರದ ಹದಿನೆಂಟರಲ್ಲಿ ಇವರ ಆಸ್ತಿ ಎಂಟುನೂರ ನಲವತ್ತು ಕೋಟಿ ಇತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದು ಅಧಿಕಾರಕ್ಕೆ ಬಂತು. ಸಿಎಂ ಕುರ್ಚಿಗಾಗಿ DK ಮತ್ತು ಸಿದ್ದು ನಡುವೆ ಭಾರೀ ಪೈಪೋಟಿ ನಡೆಯಿತು. ಆದರೆ ಕೊನೆಗೆ ಸಿದ್ದು ಸಿಎಂ ಆದರು. ಎರಡು ಸಾವಿರದ ಇಪ್ಪತ್ತ್ಮೂರರ ಈ ಒಂದು ಚುನಾವಣೆಯಲ್ಲಿ DK ಆಸ್ತಿ ಸಾವಿರದ ನಾಲ್ಕುನೂರ ಹದಿಮೂರು ಕೋಟಿ ಎಂದು ದಾಖಲಾಗಿತ್ತು. ಸ್ನೇಹಿತರೆ, ಇದಾಗಿತ್ತು DK ರಾಜಕೀಯ ಜೀವನ, ಆಸ್ತಿ ಪಾಸ್ತಿ, ಮಕ್ಕಳು, ಕುಟುಂಬದ ವಿವರ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ DK ಕನಸು ಕಂಡಂತೆ ಸಿ ಎಂ ಆಗ್ತಾರಾ ಇಲ್ವಾ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ನಮ್ಮ Daily Mix Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೊಡೀರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.